ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಈ ಕಡೆ ಕೀರ್ತಿ ಮಾನ್ಯತಾ ವೈಶಾಖ ಪೊಲೀಸ್ನ ಕೊಲ್ಲೋಕ್ ಬಂದಿದ್ದಾನೆ. ಆ ಕಡೆ ರಾಮಾಚಾರಿ ಹಾಗೆ ಚಾರುನ ರೌಡಿಗಳು ಅಟ್ಟಾಡಿಸ್ಕೊಂಡು ಹೋಗ್ತಿದ್ದಾರೆ, ಪೊಲೀಸವ್ರು ಕೂಡ ಚೇಸ್ ಮಾಡ್ತಿದ್ದಾರೆ. ಹಾಗಾದ್ರೆ ಏನಾಗತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಒಂದು ಹಂಗಾಮ, ಒಂದು ಸಾಕಷ್ಟು ರೀತಿಯ ಚೇಸಿಂಗ್ ಎಲ್ಲವೂ ಕೂಡ ನಡೀತದ. ಇದ್ರ ನಡುವೆ ರಾಮಾಚಾರ್ಯ ಒದ್ದಾಟ, ಉಸಿರಾಟದ ತೊಂದರೆ ಜೊತೆಗೆ ಪ್ರತಿ ಕ್ಷಣಕ್ಕೂ ಉಸಿರು ಕ್ಷೀಣಿಸ್ತಾ ಇದೆ. ಇದ್ರ ನಡುವೆ ಆಲ್ರೆಡಿ ಬ್ರೈನ್ ಡೆಡ್ ಆಗಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಆದ್ರೂ ಕೂಡ ರಾಮಾಚಾರಿ ಪ್ರಾಣ ಉಳಿಯತ್ತಾ ಅನ್ನೋದನ್ನೇ ಕಾದ್ ನೋಡ್ಬೇಕಾಗಿದೆ. ಹಾಗಿದ್ರೆ ಇಲ್ಲಿ ಯಾವಾಗ ಚಾರುಗೆ ರಾಮಾಚಾರ್ಯ ಜೀವ ಅಪಾಯದಲ್ಲಿದೆ ಅನ್ನೋ ಸತ್ಯ ಗೊತ್ತಾಯ್ತು, ತಕ್ಷಣ ರಾಮಾಚಾರ್ಯನ ಹೋಗಿ ನೋಡಿ ಎಬ್ಸೋಕೆ ಟ್ರೈ ಮಾಡ್ತಾಳೆ. ಆದ್ರೆ ರಾಮಾಚಾರಿ ಎಚ್ಚರ ಆಗದಿದ್ದಾಗ ಅವಳು ಕುಸ್ತೋಗ್ತಾಳೆ. ತನ್ನ ಗಂಡ ತನ್ ಬಿಟ್ಟು ಹೋಗೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಹೇಳ್ತಾಳೆ. ಜೊತೆಗೆ ಆ ದೇವ್ರ ಜೊತೆ ಕೂಡ ಫೈಟ್ ಮಾಡಿ ನನ್ನ ಗಂಡನ್ ನಾನು ಕಾಪಾಡ್ಕೋತೀನಿ ಅಂತಾಳೆ. ಜೊತೆಗೆ ರಾಮಾಚಾರಿ ಯಾವುದೇ ರೀತಿಯ ಸೈನ್ಸ್ ಕೂಡ ಚಾರುಗೆ ಕಣ್ ಬರುವುದಿಲ್ಲ ಅಂದಾಗ ಆ ಒಂದು ದಾತ್ರಿವನಕ್ಕೆ ಹೋಗಿ ಅವಳಿಗೆ ಕಣ್ ಬಿಡಿಸಿದ್ದು ನೆನಪಾಗುತ್ತೆ. ರಾಮಾಚಾರಿ ಹೇಳ್ದಂತ ಒಂದಷ್ಟು ಮಾತುಗಳು ಅವಳಿಗೆ ನೆನಪಾಗುತ್ತೆ. ಅದು ನೆನಪಾಗ್ತಿದ್ದಾಗೆ ಅವಳಿಗೆ ನೆನಪಾಗೋದು ದಾತ್ರಿವನ. ಫೈನಲಿ ನನ್ನ ಗಂಡನ ಕೂಡ ಅಲ್ಲಿಗೆ ಕರ್ಕೊಂಡು ಹೋಗಿ ಅವನ ಜೀವನನ ಜೀವನ ಉಳಿಸ್ಬೇಕು ಅಂತ ಯೋಚನೆ ಮಾಡ್ತಾಳೆ. ಹಾಗಾಗಿ ದಾತ್ರಿವನದ ಗುರುಗಳಿಗೆ ಕೂಡ ಕಾಲ್ ಮಾಡ್ತಾಳೆ. ಗುರುಗಳಿಗೆ ಕಾಲ್ ಮಾಡ್ತಿದ್ದಾಗೆ ಗುರುಗಳು ತರ್ಟಿ ಪ್ಲಸ್ ಪಲ್ಸ್ ರೇಟ್ ಇದ್ರೆ ಮಾತ್ರ ಕರ್ಕೊಂಡು ಮಾಮ, ಅದಕ್ಕಿಂತ ಕಡಿಮೆ ಇದ್ರೆ ದಯವಿಟ್ಟು ಕರ್ಕೊಂಡು ಬರಬೇಡ, ನಾವು ಹೆಲ್ಪ್ಲೆಸ್ ಆಗ್ತೀವಿ, ಏನನ್ನು ಕೂಡ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಚಾರು ಚೆಕ್ ಮಾಡಿದಾಗ ತರ್ಟಿ ಪ್ಲಸ್ ಪಲ್ಸ್ ರೇಟ್ ಇರುತ್ತೆ. ಅವ್ಳಿಗೆ ಖುಷಿ ಆಗುತ್ತೆ. ಹೇಗಾದ್ರೂ ಮಾಡಿ ಯಾರಿಗೂ ಕಾಣ್ದಾಗ ಇಲ್ಲಿಂದ ಆ್ಯಂಬುಲೆನ್ಸಲ್ಲಿ ರಾಮಾಚಾರ್ಯನ ಕರ್ಕೊಂಡು ದಾತ್ರಿವನಕ್ಕೆ ಹೋಗಲೇಬೇಕು ಅಂತ ಡಿಸೈಡ್ ಮಾಡಿ ತನ್ನ ಫ್ರೆಂಡ್ಗೆ ಕಾಲ್ ಮಾಡ್ತಾಳೆ. ಇದ್ರ ನಡುವೆ ರಾಮಾಚಾರ್ಯನ ಕೊಂದೇ ತೀರ್ಬೇಕು ಅಂತ ಮಾನ್ಯತಾ ಹೇಳ್ತಿದ್ದಾಗೆ ಎ ಸಿ ಪಿ ದೇವ್ ಒಂದಷ್ಟು ರೌಡಿಗಳನ್ನ ಕಳಿಸಿ ಅಲ್ಲಿ ರಾಮಾಚಾರಿ ಸಾರಿ ಸಾರಿ ಕೆ ಕೆ ಅನ್ನೋ ವ್ಯಕ್ತಿ ಇದ್ದಾನೆ, ಅವನ್ನ ಮುಗಿಸ್ಬಿಡಿ ಅಂತ ಹೇಳ್ತಾರೆ. ಹಾಗಾಗಿ ರೌಡಿಗಳು ಕೂಡ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಈ ಕಡೆ ಮಾನ್ಯತೆ ಮುಖಾಂತರ ವೈಶ್ವಾಕಾಗೆ ರಾಮಾಚಾರಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾನೆ, ಒಂದ್ ಐದತ್ತು ನಿಮಿಷದೊಳಗೆ ಅವನು ಸತ್ತು ಹೋಗ್ಬಿಡ್ಬೋದು, ಬ್ರೈನ್ ಡೆಡ್ ಆಗಿದೆ ಅನ್ನೋ ವಿಷಯನ ಹೇಳ್ತಿದ್ದಾಗೆ ಅವಳಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ನಂತರ ಈ ಕಡೆ ಕೃಷ್ಣನ ಹತ್ರ ಕೂಡ ನಿನ್ಗೆ ಹ್ಯಾಪಿಯೆಸ್ಟ್ ನ್ಯೂಸ್ ಇದೆ, ರಾಮಾಚಾರಿಗೆ ಒಂದು ಜೈಲಲ್ಲಿ ಜಗಳ ಆಗಿ ಅವನ ತಲೆಗೆ ಭಾರಿ ಪೆಟ್ ಬಿದ್ದು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾನಂತೆ. ಜೊತೆಗೆ ಅವನ ಬ್ರೈನ್ ಡೆಡ್ ಕೂಡ ಆಗಿದೆ, ನೀನು ಕೂಡ ಬದುಕೋದಿಲ್ಲ, ನೀನೇನ ಆರಾಮಾಗಿ ನಿನ್ ಡೀಲ್ ಮುಗಿಸಿ ಹೋಗ್ಬೋದು, ಚಾರು ಅಂತೂ ಗಂಡ ಇಲ್ಲ ಅಂದಮೇಲೆ ಮನೆಯಿಂದ ಹೋಗ್ತಾ ಇರ್ತಾಳೆ ಅಂತ ಹೇಳ್ತಿದ್ದಾಗ ಈ ಕಡೆ ಶಾಕ್ ಆಗುತ್ತೆ ಕೇಕೆಗೆ. ನನ್ನ ಅಣ್ಣಂಗೆ ಇಂಥ ಪರಿಸ್ಥಿತಿ ಬಂದ್ಬಿಡ್ತಾ, ಯಾವುದೇ ಕಾರಣಕ್ಕೂ ಇಂಥ ಪರಿಸ್ಥಿತಿ ಬರೋ ರೀತಿ ನನ್ನ ಅಣ್ಣಂಗೆ ಮಾಡಬಾರ್ದು, ನಾನು ಅದನ್ನ ತಡಿಲೇಬೇಕು ಅಂತ ಡಿಸೈಡ್ ಮಾಡ್ಕೋತಾನೆ. ಬಟ್ ಮನೆಯವ್ರಿಗೆಲ್ಲ ಹೇಳಿದ್ರೆ ಆತಂಕ ಆಗ್ಬೋದು, ಮೆಸ್ಸಪ್ ಆಗ್ಬೋದು ಅಂತ ಡಿಸೈಡ್ ಮಾಡಿ ಆ ವಿಶ್ವನ ಮನೇಲಿ ಯಾರಿಗೂ ಕೂಡ ಹೇಳದೆ ರಾಮಾಚಾರಿ ಬೈಕಲ್ಲಿ ಹಾಸ್ಪಿಟಲ್ ಕಡೆ ಹೊರಟು ಬರ್ತಿದ್ದಾನೆ. ಈ ಕಡೆ ಪೊಲೀಸ್ ಅವ್ರು ಕೂಡ ಎಲ್ಲ ಇನ್ನೇನೋ ಸತ್ತಿದ್ದಾನೆ, ಅವನೇನ್ ತಪ್ಪಿಸ್ಕೋತಾನೆ ಅಂತ ಅವರು ಕೂಡ ಇಲ್ಲ. ಜೊತೆಗೆ ಈ ರೌಡಿಗಳು ಕೂಡ ಬರ್ತಾರೆ. ರೌಡಿಗಳು ನೋಡ್ತಿದ್ದಾಗೆ ಚಾರುಗೆ ಗಾಬರಿ ಆಗುತ್ತೆ. ನೀವ್ ಯಾರು ಅಂತ ಕೇಳ್ತಿದ್ರೆ ಅವ್ರು ನರ್ಸ್ ಅಂತ ಅನ್ಕೊಂಡು ಅದು ನಾವ್ ಇವ್ರ ಮನೆಯವರು ಅಂತ ಹೇಳಿದಾಗ ಮನೆಯವ್ರು ಕೂಡ ಒಳಗಡೆ ಬರುವ ಹಾಗಿಲ್ಲ ಅಂತ ಹೇಳ್ತಾಳೆ. ನಂತರ ಅವರು ರೌಡಿಗಳು ಮಾತಾಡೋದನ್ನ ಕೇಳಿಸ್ಕೋತಾರ. ಅವರು ರಾಮಾಚಾರಿನ ಮುಗ್ಸೋಕ್ ಬಂದಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಇದೆಲ್ವೂ ಕೂಡ ಇತ್ತ ಆಗ್ತಾ ಇದ್ರೆ ಆ ಕಡೆ ಜಾನಕಿ ಅವರಂತೂ ದೇವ್ರ ಮುಂದೆ ಕುತ್ಕೊಂಡು, ಏನ್ ದವ್ಯ, ನನ್ ಮಗನ್ನ ಸುಳಿವ್ ಕೊಟ್ಟೆ, ಆದ್ರೆ ಈಗ ನನ್ ಮಗ ಇಷ್ಟ ದಿನ ಆದ್ರೂ ಬರ್ಲಿಲ್ಲ, ದಯವಿಟ್ಟು ನನ್ ಮಗನ್ ಕರುಣಿಸು ಅಂತ ಕೇಳ್ಕೊತಿದ್ರೆ, ಅಯ್ಯೋ ಜಾನಕಿ ಯಾಕೆ ಯೋಚನೆ ಮಾಡ್ತಿದ್ಯಾ, ಎಲ್ವೂ ಕೂಡ ಒಳ್ಳೇದೇ ಆಗುತ್ತೆ. ಆದ್ರೆ ರಾಮಾಚಾರಿ ನಮ್ ಜೊತೆ ಬೆಳ್ದ, ಆದ್ರೆ ಅವನು ಹೇಗಿದಾನೋ, ಅವ್ನ ನಡವಳಿಕೆ ಹೇಗಿದ್ಯೋ, ಈ ಮನೆಗೆ ಅವನು ಹೊಂದ್ಕೋತಾನೋ ಇಲ್ವೋ ಅದೆಲ್ಲ ಗೊತ್ತೇ ಇಲ್ಲ. ಆದ್ರೂ ಯೋಚನೆ ಮಾಡ್ಬೇಡ, ರಾಮಾಚಾರಿ ಜೊತೆ ಅವನು ಕೂಡ ಇರ್ತಾನೆ, ಅವನ್ ಜೊ ಅವನ್ ಜೊತೆ ಕೂಡ ನೀನು ನಿನ್ ಸಮಯನ ಕಳೀತೀಯ, ಊಟ ಮಾಡಿಸ್ತೀಯ, ಇಬ್ರಿಗೂ ಕೂಡ ಜೊತೆಲಿ ಇತ್ಕೊಂಡೆ ಎಲ್ವೂ ಕೂಡ ಒಳ್ಳೇದಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಜಾನಕಿ ಅವ್ರು ಕೂಡ ಅದೇ ಹೋಪ್ಸ್ ಅಲ್ಲಿ ಇದ್ದಾರೆ. ನಂತರ ಈ ಕಡೆ ರಾಮಾಚಾರಿ ಇಡೀ ಹಾಸ್ಪಿಟಲ್ ಅಲ್ಲೆಲ್ಲ ಹುಡ್ಕಾಡ್ತಿದ್ದಾನೆ. ಹಾಸ್ಪಿಟಲ್ ಅಲ್ಲೆಲ್ಲ ಹುಡ್ಕಾಡ್ತಿರ್ಬೇಕಿದ್ರೆ ಈ ಕಡೆ ಚಾರು ತನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಆಂಬ್ಯುಲೆನ್ಸ್ ನ ಕರ್ಸ್ಕೊಂಡಿದ್ದಾಳೆ. ಈ ಕಡೆ ಫ್ರೆಂಡ್ ಆಂಬ್ಯುಲೆನ್ಸ್ ನ ತಗೊಂಡ್ ಬರ್ತಿದ್ದಾಗ ಈ ಕಡೆ ಏನು ಎಂತು ಅನ್ನೋ ವಿಷಯನ ಚಾರು ಆ ತನ್ನ ಫ್ರೆಂಡ್ಗೆ ಹೇಳ್ತಾಳೆ. ರಾಮಾಚಾರಿ ಬ್ರೈನ್ ಡೆಡ್ ಆಗಿದೆ ಅಂತಿದ್ದಾರೆ, ದಾತ್ರಿವನಕ್ಕೆ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಖಂಡಿತ ಸೈನ್ಸ್ಗೆ ಎಗೇನ್ಸ್ಟ್ ಆಗಿ ಒಳ್ಳೇದಾಗೆ ಆಗತ್ತೆ, ನನ್ನ ಗಂಡನ ಪ್ರಾಣ ಉಳಿದೇ ಉಳಿಯುತ್ತೆ, ಆದ್ರೆ ಯಾರಿಗೂ ಗೊತ್ತಾಗ್ದಾಗೆ ಕರ್ಕೊಂಡು ಹೋಗ್ಬೇಕು ಅಂತ ಮಾತಾಡ್ಕೋತಾರೆ. ನಂತರ ಈ ಕಡೆ ಚಾರು ಮತ್ತೆ ಫ್ರೆಂಡ್ ಇಬ್ರು ಹೋಗಿ ಆ ಒಂದು ಸ್ಟ್ರಕ್ಚರ್ ಅಲ್ಲಿ ಇರ್ತಕ್ಕಂಥ ರಾಮಾಚಾರಿನ ಕರ್ಕೊಂಡು ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗೋಕೆ ಹೊರಗಡೆ ಮುಖ ಮುಚ್ಚಿ ಕರ್ಕೊಂಡು ಬರ್ತಿದ್ದಾರೆ. ಅಷ್ಟರಲ್ಲಿ ಕೇಕೆನ ನೋಡಿ ಅಲ್ಲಿರ್ತಕ್ಕಂಥ ರೌಡಿಗಳು ಗಾಬರಿ ಆಗ್ತಾರೆ. ಗಾಬರಿ ಆಗಿದ್ದೆ ಎ ಸಿ ಪಿ ದೇವ್ಗೆ ಕಾಲ್ ಮಾಡ್ತಾರೆ, ನೀವು ಸರ್ I C U ಮಲಗಿದ್ದೀರಾ ಅಂತ ಹೇಳಿದ್ರಿ, ಬಟ್ ಇಲ್ಲಿ ನೋಡಿದ್ರೆ ಕೇಕೆ ಇಲ್ಲೇ ಬರ್ತಿದ್ದಾನೆ ಅಂತದಾಗೆ ಅದು ಕೇಕೆನೆ, ಬಟ್ ಒಳಗಡೆ ಮಲಗಿರೋದು ಕೇಕೆ ಅಲ್ಲ ರಾಮಾಚಾರಿ, ಅವನ್ನೇ ನೀವು ಮುಗಿಸ್ಬೇಕಾಗಿರೋದು, ಹೋಗಿ ಮುಗಿಸಿ ಅಂತಾರೆ. ನಂತರ ಈ ಕಡೆ ಎ ಸಿ ಪಿ ದೇವ್ ಮಾನ್ಯತಾಗೆ ಹೇಳ್ತಾರೆ. ಈ ಕಡೆ ಮಾನ್ಯತಾ ಅವ್ರಿಗಂತೂ ಏನದು ಕೇಕೆ ಯಾಕೆ ಅಲ್ಲಿ ಹೋಗಿದ್ದಾನೆ ಅಂತ ಮೊದಲು ಅವನನ್ನ ಕರ್ಸ್ಕೋಬೇಕು ಅಂತ ವೈಶಾಖಗೆ ಮಾನ್ಯತಾ ಕಾಲ್ ಮಾಡ್ತಾರೆ. ಮೊದಲು ಆ ಕೇಕೆಗನ್ನು ಫೋನ್ ಮಾಡಿ ಕರ್ಸ್ಕೊ, ಅವನ್ ಯಾಕೆ ಹಾಸ್ಪಿಟಲ್ಗೆ ಹೋಗಿದ್ದಾನೆ ಅಂತ ಹೇಳ್ತಿದ್ದಾರೆ. ನಂತರ ಇದೆಲ್ಲ ಇತ್ತ ಆಗ್ತಾ ಇದ್ರೆ ಈ ಕಡೆ ಚಾರು ಮತ್ತೆ ಫ್ರೆಂಡ್ ಇಬ್ರು ಕೂಡ ಸ್ಟ್ರಕ್ಚರ್ ಅಲ್ಲಿ ಕರ್ಕೊಂಡ್ ಬರ್ಬೇಕಿದ್ರೆ ಅಲ್ಲೇ ಕೇಕೆ ಫೋನಲ್ಲಿ ರಿಸೀವ್ ಮಾಡಿ ಮಾತಾಡ್ತಿದ್ದಾನೆ. ಬಟ್ ಅವ್ನ್ ಗೊತ್ತಾಗೋದೇ ಇಲ್ಲ ಇಲ್ಲಿ ಹೋಗ್ತಿರೋದು ನನ್ನ ಅತ್ತಿಗೆ ನನ್ನ ಅಣ್ಣ ಅಂತ. ಅಷ್ಟರಲ್ಲಿ ಪೊಲೀಸವ್ರು ಕೂಡ ಬರ್ತಾರೆ. ಅಲ್ಲಿ ಒಂದು ಬಟ್ಟೆ ಸಿಕ್ಕಾಕೊಂಡ್ಬಿಟ್ಟಿರತ್ತೆ ಸ್ಟ್ರಕ್ಚರ್ ಕೆಳಗಡೆ. ಏನಮ್ಮ ಸರಿಯಾಗಿ ಗೊತ್ತಾಗೋದಿಲ್ವಾ, ಬಿಡಿಸ್ಕೊಂಡು ಹೋಗ್ಬೇಕು ತಾನೆ ಅಂತ ಹೇಳಿ ಅವರೇ ಬಿಡಿಸ್ತಿರ್ತಾರೆ. ಅದ್ರ ನಡುವೆ ಮುಖದ ಮೇಲೆ ಇರ್ತಕ್ಕಂಥ ಬಟ್ಟೆ ಕೆಳಗಡೆ ಸರ್ದು ಹೋಗುತ್ತೆ. ತಕ್ಷಣ ಇನ್ನೇನು ಪೊಲೀಸವ್ರು ನೋಡ್ಬೇಕು, ಅಷ್ಟರಲ್ಲಿ ಚಾರು ಮುಖನ ಮುಚ್ಚಿಬಿಡ್ತಾಳೆ. ನಂತರ ಈ ಕಡೆ ಚಾರು ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ರೌಡಿಗಳು ಹೋದ್ರೆ ಅಲ್ಲಿ ಯಾರೂ ಕೂಡ ಇರಲ್ಲ. ಇದನ್ನ ನೋಡಿ ಗಾಬರಿಯಾಗಿ ಎ ಸಿ ಪಿ ದೇವ್ ಅವ್ರಿಗೆ ರಾಮಾಚಾರಿಯಲ್ಲಿ ಇಲ್ವಾ ಅಂತ ಹೇಳ್ತಾರೆ. ತಕ್ಷಣ ಗಾಬರಿ ಆಗುತ್ತೆ. ಅದರಲ್ಲಿ ವೈಶಾಖ ಕೂಡ ಆಲ್ರೆಡಿ ಅವ್ರ ಹತ್ರಕ್ಕೆ ಬಂದಿದ್ದಾಳೆ. ಈ ಕಡೆ ರಾಮಾಚಾರಿ ಕಾಣಿಸ್ತಿಲ್ವಂತೆ ಅಂತ ಅನ್ಕೋತಿದ್ದಾಗ ಈ ಕಡೆ ಪೊಲೀಸ್ ಅವ್ರಿಗೆ A C P Dev call ಮಾಡ್ತಾರೆ. ಎಲ್ಲಿ ಹೋಗಿದ್ದಾರಾ ನೀವು? ಅಲ್ಲಿ ರಾಮಾಚಾರಿನ ಯಾರೋ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ, ಮೊದಲು ಹೋಗಿ ನೋಡಿ ಅಂತ ಹೇಳಿದಾಗ ಅವರು ಕೂಡ ಹೋಗಿ ನೋಡ್ತಾರೆ. ನಿಜ ರಾಮಾಚಾರಿ ಕಿಡ್ನಾಪ್ ಆಗಿದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಸರ್ ಹೌದು, ನೀವು ಹೇಳಿದ್ ನಿಜ ಅಂದಾಗ ಮೊದಲು ಹೊರಗಡೆ ಹೋಗಿ ನೋಡಿ ಓಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಚಾರು ಮತ್ತೆ ಫ್ರೆಂಡ್ ಆಲ್ರೆಡಿ ಕರ್ಕೊಂಡು ಬಂದು ಆಂಬ್ಯುಲೆನ್ಸ್ ಅಲ್ಲಿ ಇಟ್ಟು thanks ಅಂತ ತನ್ನ ಫ್ರೆಂಡ್ಗೆ ಹೇಳಿ ಈ ಕಡೆ ಆಂಬ್ಯುಲೆನ್ಸ್ನ ಅತ್ತೆ ಬಿಟ್ಲು ಚಾರು. ಆಂಬ್ಯುಲೆನ್ಸ್ ಹೊರಟೆ ಹೋಯ್ತು. ಈ ಕಡೆ ರಾಮಾಚಾರಿಗೂ ಕೂಡ ವಿಶ್ವ ಗೊತ್ತಾಗತ್ತೆ ಇಲ್ಲಿನ ಇಲ್ಲ ಚಾರಿ ಅಂತ. ಹಾಗಾಗಿ ಎಲ್ಲಾ ಕಡೆ ಹುಡುಕಿ ಬರ್ತಾನೆ. ನಂತರ ಪೊಲೀಸ್ ಅವ್ರು ಕೂಡ ಅಲ್ಲಿ ಹುಡುಕ್ತಿದ್ದಾರೆ. ಪೊಲೀಸ್ ಅವ್ರಿಗೆ ತನಗೆ ಗೊತ್ತಾಗ್ಬಾರ್ದು ಅಂತ ಮಾಸ್ಕ್ ಮುಚ್ಕೂತಿದ್ದಾನೆ. ಈ ಕಡೆ ರೌಡಿಗಳಂತೂ ಸರ್ ಈಗ ತಾನೇ ಆಂಬ್ಯುಲೆನ್ಸ್ ಹೊರಟೋಯ್ತು ಸರ್ ಅಂತದಾಗ ಹೋಗಿ ಚೀಸ್ ಮಾಡಿ ಯಾವುದೇ ಕಾರಣಕ್ಕೂ ಅವ್ರಿಬ್ರನ್ನ ಕೂಡ ಉಳಿಸ್ಬೇಡಿ, ಕರ್ಕೊಂಡು ಹೋದವರು ರಾಮಾಚಾರಿನ ಅಂತ ಹೇಳ್ತಾರೆ. ಅವರು ಕೂಡ ಚೇಸ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಪೊಲೀಸ್ ಅವರಿಂದ ಅಪ್ಡೇಟ್ಸ್ ತಗೋತಿದ್ದಾರೆ. ಈ ಕಡೆ ಏನಾಯ್ತು ದೇವ್, ಅವ್ನ್ ಸಾಯ್ಬೇಕು, ಆದ್ರೆ ಏನ್ ಮಾಡ್ದೆ ನೀನು ಅಂತ ಮಾನ್ಯತಾ ಹೇಳ್ತಿದ್ರೆ ಏನ್ ಮಾನ್ಯತಾ ಅರ್ಥ ಆಗಲ್ವಾ ನಿನ್ಗೆ? ಅವನು ಹೊರಗಡೆ ಇದ್ದಾನೆ ಅಂದ್ರೆ ನಾವು ಸಿಕ್ಕಾಕೋತೀವಿ, ಸಿಕ್ಕಾಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಾ? ಯಾವ್ದ್ರ ರೀತಿಲಿ ಕೂಡ ನಾವು ಬಚಾವಾಗೋದಕ್ಕೆ ಸಾಧ್ಯನೇ ಇಲ್ಲ. ಸ್ವಲ್ಪ ಅದನ್ನ ಅರ್ಥ ಮಾಡ್ಕೊ. ಎಷ್ಟು ದಿನ ತನಕ ಕೆ ಕೆ ರಾಮಾಚಾರಿ ಅಂತ ಹೇಳಿ ನಂಬ್ಸ್ಕೊಂಡ್ ಬಂದಿದ್ದೀನಿ, ರಾಮಾಚಾರಿನೇ ಕೆ ಕೆ ಅಂತ. ಆದ್ರೆ ಒಮ್ಮೆ ಅವನು ಕರ್ಕೊಂಡು ಹೋದ ತಕ್ಷಣ ಅವನು ರಾಮಾಚಾರಿ ಅಂತ ಸತ್ಯ ಗೊತ್ತಾಗುತ್ತೆ ನಿಮ್ಗೆ. ಕೆ ಕೆ ಅಲ್ಲ ಅಂತ ಗೊತ್ತಿದ್ದು ಅವನ್ನೇ ಕೆ ಕೆ ಅನ್ನೋ ಹೆಸರಲ್ಲಿ ಯಾಕೆ ಇಟ್ರಿ, ಕೆ ಕೆನ ಹೊರಗಡೆ ಬಿಟ್ರಿ ಅನ್ನೋ ಪ್ರಪಂಚದಲ್ಲಿ ಪ್ರಶ್ನೆಗಳು ಬರುತ್ತೆ. ಅದಕ್ಕೆಲ್ಲ ಉತ್ತರ ಕೊಡೋದು ಕಷ್ಟ ಗೊತ್ತಾ? ನನ್ನ ಕೆಲ್ಸನೇ ಹೋಗೋದ್ರಲ್ಲಿದೆ ಅಂತ A C P Dev shock ಆಗಿದ್ದಾರೆ. ನಂತರ ಮತ್ತೆ ಕಾನ್ಸ್ಟೇಬಲ್ ಮಾಡ್ತಾರೆ, ಸರ್ ಇಲ್ಲ ಸರ್ ನಾವು ಕಾಣಿಸ್ತಾ ಇಲ್ಲ, ಫಾಲೋ ಮಾಡ್ಕೊಂಡು ಹೋಗ್ತಿದೀವಿ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಎಲ್ಲಾ ರೀತಿಯ ಲೂ ಕೂಡ ಚಾರು ತನ್ನ ಗಂಡನ್ನ ಬದುಕಿಸ್ಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡು, ರಾಮಾಚಾರಿ ನೀನೇನು ಯೋಚನೆ ಮಾಡ್ಬೇಡ ರಾಮಾಚಾರಿ, ದಾತ್ರಿ ವನಕ್ಕೆ ಕರ್ಕೊಂಡು ಹೋಗಿ ನಿನ್ನ ಜೀವನ ಬದುಕಿಸಿ ಬದುಕಿಸ್ತೀನಿ ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಪೊಲೀಸವರು ಮೇನ್ ರೋಡಲ್ಲಿ ಬರಬಹುದು ಹೈವೇನಲ್ಲಿ ಅಂತ ಕಟ್ ರೂಟಲ್ಲಿ ಕರ್ಕೊಂಡು ಹೋಗೋಕೆ ಹೇಳ್ತಿದ್ದಾಳೆ. ಅಣ್ಣ ಸ್ವಲ್ಪ ಬೇಗ ಹೋಗಿ ಅಂತ ಕೂಡ ಹೇಳ್ತಿದ್ದಾಳೆ. ಸೇಫ್ಟಿಯಾಗಿ ಹೋಗ್ಬೇಕು ಅನ್ನೋದು ಇಂಟೆನ್ಷನ್ ಆಗಿದೆ. ನಂತರ ಈ ಕಡೆ ಕೇಕೆಗೆ ಡೀಲ್ ಕೊಡೋಕೆ A C P Dev K K call ಮಾಡ್ತಾರೆ. ನೋಡು, ರಾಮಾಚಾರಿನ ಯಾರೋ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ, ಯಾವುದೇ ಕಾರಣಕ್ಕೂ ಆ ರಾಮಾಚಾರಿ ಉಳಿಬಾರ್ದು, ಅವನ್ನ ಅವ್ನು ಕರ್ಕೊಂಡು ಹೋಗಿರೋರ್ನ ಇಬ್ರನ್ನ ಕೂಡ ನೀನೇ ಮುಗಿಸ್ಬಿಟ್ಟು ನನಗೆ ಕಾಲ್ ಮಾಡ್ಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಅಣ್ಣನ ಯಾರು ಕರ್ಕೊಂಡು ಹೋಗಿರ್ಬೋದು? ಅದಕ್ಕೇನೆ ಏನಾದ್ರೂ ಕರ್ಕೊಂಡು ಹೋಗಿರ್ಬೋದಾ? ಆದ್ರೆ ಅದಕ್ಕಿಂತ ಮೊದಲು ನಾನು ಜೈಲ್ ಸಿಗೋಕು ಮುನ್ನೆ ಎ ಸಿ ಪಿ ದೇವ್ ಹಾಗೆ ವೈಶ್ವಾಕ ಹಾಗೆ ಮಾನ್ಯತಾ ಈ ಮೂವರ್ನು ಕೂಡ ಚಟ್ಟ ಕಟ್ಟಿ ಅವರ ಮುಗಿಸಿ ಅವ್ರ ಚೂರಿ ಹಾಕಿ ನಾನು ಜೈಲ್ಗೆ ಹೋಗೋದು, ನನ್ನ ಮನೆಗೆ ತೊಂದರೆ ಕೊಡೋ ಅವ್ರನ್ನ ನಾನು ಬಿಡ್ತೀನಿ ಅಂತ ಅನ್ಕೊಂಡಿದಾರೆ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹೇಳಿ ಡೀಲ್ ಕೊಟ್ರು ಕೂಡ ಅದನ್ನ ಬಿಟ್ಟು ಆ ಮೂವರು ಇರೋ ಜಾಗಕ್ಕೆ ಹೋಗಿ ಇವತ್ತೆಲ್ಲ ನಿಮ್ಗೆ ಅಂತ್ಯ ಹಾಡೋದಂತೂ ಶತಸಿದ್ಧ ಅಂತ ಅನ್ಕೊಂಡಿದ್ದಾರೆ. ಈ ಕಡೆ ಹೋಗ್ತಾ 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 ಈ ಕಡೆ ರಾಮಾಚಾರಿ ಬಾಡಿ ತಣ್ಣಗಾಗ್ತದೆ. ಇದೇನಿದು ಕೋಲ್ಡ್ ಆಗ್ತಿದೆಯಲ್ಲ ರಾಮಾಚಾರಿ ಬಾಡಿ ಅಂತ ಹತ್ಕೊಂಡು ಬಿಸಿ ಶಾಕನ್ನ ಕೊಡ್ತಿದ್ದಾಳೆ. ಬಟ್ ಏನ್ ಮಾಡೋದು, ಆ ಆಂಬ್ಯುಲೆನ್ಸ್ ಅಲ್ಲಿ ಯಾವುದೇ ರೀತಿ ಫೆಸಿಲಿಟೀಸ್ ಕೂಡ ಇಲ್ಲ ಫಸ್ಟ್ ಏಡ್ ಟ್ರೀಟ್ಮೆಂಟ್ಗೆ. ಈ ಕಡೆ ರಾಮಾಚಾರ್ಯ ಉಸಿರು ಕ್ಷಣ ಕ್ಷಣಕ್ಕೂ ಕ್ಷೀಣಿಸ್ತಾ ಇದೆ. ಫೈನಲಿ ದಾತ್ರಿ ವನಕ್ಕೆ ಬಂದೇ ಬಿಡ್ತಾಳ ಚಾರು. ತನ್ನ ಗಂಡನ್ನ ಕರ್ಕೊಂಡು ಗುರುಗಳ ಸಹಾಯದಿಂದ ತನ್ನ ಗಂಡನ ಪ್ರಾಣನ ಉಳಿಸೋಕೆ ಶತಾಗ ತಾಯಿಯ ಪ್ರಯತ್ನ ಪಡ್ತಾಳ. ಎಂತೆಂತಹ ಕಠಿಣ ವ್ರತಗಳನ್ನ ಮಾಡಬೇಕಾಗತ್ತೆ, ಕಠಿಣ ಪೂಜೆಗಳನ್ನ ಮಾಡಬೇಕಾಗತ್ತೆ ಚಾರು. ತನ್ನ ಗಂಡನ ಜೀವಕ್ಕೆ ಅಪಾಯ ಆಗ್ಬಾರ್ದು ಅಂತ ಚಾರು ಮಾಡೋದೇನು. ಈ ಕಡೆ ನಿಜವಾಗ್ಲೂ ಎಲ್ರಿಗೂ ಕೂಡ ಚಟ್ಟ ಕಟ್ಟೇ ಬಿಡ್ತಾನ ಕೇಕೆ, ಅಥವಾ ಇಲ್ಲಿ ತನ್ನ ಅತ್ತಿಗೆ ಹಾಗೆ ರಾಮಾಚಾರಿ ಅಣ್ಣ ಹೋಗೋದಕ್ಕೆ ಯಾವುದೇ ರೀತಿಲೂ ಇವ್ರು ಯಾರು ತೊಂದರೆ ಮಾಡ್ದಾಗೆ ನೋಡ್ಕೋತಾನ. ಏನೆಲ್ಲ ಆಗ್ಬಹುದು, ಏನಾಗತ್ತೆ, ಯಾವ ರೀತಿ ಆಗತ್ತೆ, ರಾಮಾಚಾರಿ ಯಾವುದೇ ರೀತಿ ತೊಂದರೆ ಅಲ್ಲಿ ಇತ್ಕೊಂಡು ಆಗುವುದೇ ಇಲ್ವಾ, ಅಥವಾ ಮತ್ತೆ ದಾತ್ರಿವನನ ತಲುಪೋದಕ್ಕೂ ಮುನ್ನ ಅವಳ ಮೇಲೆ ಅಟ್ಯಾಕ್ ಆಗಿರತ್ತಾ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.